ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಅನ್ನೋದು ಜಸ್ಟ್ ಫಾರ್ ಮನೋರಂಜನೆ, ಇದೊಂದು ವ್ಯಕ್ತಿತ್ವದ ಆಟ. ಇಲ್ಲಿ ನಾನು ನಾನು ಅಂದವರು ಉಳಿದಿಲ್ಲ, ಎಲ್ರ ಜೊತೆ ಸೇರ್ಕೊಂಡು ಆರಾಮಾಗಿ ಇರ್ತೀನಿ ಅಂದವರು ಇರೋದಿಕ್ಕಾಗಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಗುಂಪು ಗುಂಪಾಗಿ ಆಡೋ ಆಟ ಅಲ್ಲ. ಇಲ್ಲೇನಿದ್ರು ಸಿಂಗಲ್ ಆಗಿ ಗೆದ್ದು ಬೀಗಬೇಕು. ಸ್ನೇಹ ಅಂತ ಹೋದವರು, ಪ್ರೀತಿ ಅಂತ ಹೋದವರು ಬಿಗ್ ಬಾಸ್ ನಲ್ಲಿ ಗೆದ್ದ ಇತಿಹಾಸವೇ ಇಲ್ಲ. ಬಿಗ್ ಬಾಸ್ ಸೀಸನ್ 1ರಿಂದ ಹಿಡಿದು ಬಿಗ್ ಬಾಸ್ ಸೀಸನ್ 11ರವರೆಗೂ ಇದೇ ರೀತಿ ಆಗಿತ್ತು. ಬರೀ ಟಾಸ್ಕ್ ಕಾಮಿಡಿ ಅಂದ್ರೆ ಒಂದು ವರ್ಗದ ಪ್ರೇಕ್ಷಕರು ಮಾತ್ರ ಇಷ್ಟಪಡ್ತಾರೆ. ಎಲ್ರೂ ಇಷ್ಟಪಡುವಂತ ಆಗಬೇಕು ಅಂದ್ರೆ ಎಲ್ಲಾ ವಿಭಾಗದಲ್ಲೂ ಕಾಣಿಸ್ಕೊಳ್ಬೇಕು. ಕ್ಯಾಮ್ರಾ ಫುಟೇಜ್ಗಾಗಿ ಶೋ ಆಫ್ ಕೊಟ್ರೆ 50 ದಿನ ಇರಬಹುದು ಅಷ್ಟೇ. ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಗೆ ಬಂದ ಒಂದೇ ವಾರಕ್ಕೆ ಅದೆಷ್ಟೋ ಮಂದಿ ಚಡ್ಡಿ ದೋಸ್ತಿಗಳಂತಾಗ್ತಾರೆ. ಕೆಲವರು ಅಣ್ಣ ತಮ್ಮಂದಿರನ್ನು ಮೀರಿಸುವಂತ ಸ್ನೇಹಿತರಾಗ್ತಾರೆ. ಅದ್ರಲ್ಲೂ ಈ ಲವ್ ವಿಷಯ ಬಂತಂದ್ರೆ ಮುಗ್ದೇ ಹೋಯ್ತು. ಒಂದೇ ವಾರಕ್ಕೆ ಕಣ್ ಕಣ್ಣ ಸಲುಗೆ ಶುರುವಾಗ್ಬಿಡುತ್ತೆ. ಇದು ಪ್ರತಿ ಸೀಸನ್ ನಲ್ಲೂ ಆಗಿದೆ. ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿರೋ ಸೂರಜ್ ಬಿಗ್ ಬಾಸ್ಗೆ ಬಂದು ವಾರ ಆಗಿದೆ ಅಷ್ಟೇ. ಅಷ್ಟರಲ್ಲೇ ರಾಶಿಕಾ ಮತ್ತು ಸೂರಜ್ ಪ್ರೇಮ ಕಥೆ ನೋಡೋದಿಕ್ಕಾಗ್ತಾ ಇಲ್ಲ. ಏನ್ ಜನ್ಮ ಜನ್ಮದ ಅನುಬಂಧವೋ ಅನ್ನಬೇಕು, ಆ ರೇಂಜ್ಗೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಇನ್ನು ಸ್ನೇಹದ ವಿಷಯಕ್ಕೆ ಬಂದ್ರೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿಯನ್ನ ಮೀರಿಸೋರೇ ಇಲ್ಲ ಅನ್ನುವಂತಿತ್ತು. ಅಶ್ವಿನಿಗೆ ಏನಾದ್ರೂ ಆದ್ರೆ ಜಾಹ್ನವಿ ಬರ್ತಾ ಇತ್ತು, ಜಾಹ್ನವಿಗೆ ಏನಾದ್ರೂ ಆದ್ರೆ ಅಶ್ವಿನಿ ಮುಂದೆ ಬಂದು ನಿಲ್ತಾ ಇತ್ತು. ಅಬ್ಬಬ್ಬ, ಇವರಿಬ್ಬರ ಸ್ನೇಹ ನೋಡಿದವರು ಅಕ್ಷರಶಃ ಮೂಕ ವಿಸ್ಮಿತರಾಗಿದ್ರು. ಇವರದು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಶುರುವಾದ ಸ್ನೇಹನ ಅಥವಾ ಹತ್ತಾರು ವರ್ಷ ಹಿಂದಿನ ಸ್ನೇಹನ ಅಂತ ಮಾತನಾಡ್ಕೊಂಡವರು ಇದ್ದಾರೆ. ಇಂಥ ಸ್ನೇಹ ಪ್ರೀತಿಯನ್ನೆಲ್ಲ ಬಿಗ್ ಬಾಸ್ ಮನೆ ಅದೆಷ್ಟು ನೋಡಿಲ್ಲ ಹೇಳಿ. ಇದೇ ಕಾರಣಕ್ಕೆ ಸುದೀಪ್ ಯಾವಾಗ್ಲೂ ಒಂದು ಮಾತು ಹೇಳೋದು, ಸ್ನೇಹ ಮಾಡೋದಿಕ್ಕಾದ್ರೆ, ಸಂಬಂಧ ಬೆಳೆಸೋದಿಕ್ಕಾದ್ರೆ ಹೊರಗಡೆ ತುಂಬಾ ಅವಕಾಶ ಇದೆ, ಬಿಗ್ ಬಾಸ್ ಮನೆಗೆ ಬರೋದು ಆಟ ಆಡೋದಕ್ಕೆ, ಅದನ್ನ ಮೊದಲು ಮಾಡಿ. ಅದನ್ನ ಬಿಟ್ಟು ಸ್ನೇಹ ಪ್ರೀತಿ ಅಂತ ಯಾಕ್ ನಿಮ್ಮ ಆಟವನ್ನ ನೀವು ಹಾಳ್ ಮಾಡ್ಕೊಳ್ತೀರಾ ಅಂತ ಕಿವಿ ಮಾತು ಹೇಳ್ತಾನೆ ಇರ್ತಾರೆ. ಆದ್ರೆ ಯಾರೊಬ್ರು ಕೇಳೋ ಸ್ಥಿತಿಯಲ್ಲಿ ಇರಲ್ಲ. ಈಗ ಅಶ್ವಿನಿ ಮತ್ತು ಜಾಹ್ನವಿಗೆ ಅರ್ಥ ಆಗಿದೆ. 4 ವಾರದ ಬಿಗ್ ಬಾಸ್ ಆಟ ಮುಗಿಯೋದಕ್ಕೆ ಬರ್ತಾ ಇದ್ದಂತೆ ಜೋಡೆತ್ತುಗಳಂತಿದ್ದವರು ಶತ್ರುಗಳಾಗಿದ್ದಾರೆ. ಸುದೀಪ್ ಬಂದು ಹೋಗ್ತಾ ಇದ್ದಂತೆ ಅಶ್ವಿನಿ ಮತ್ತು ಜಾಹ್ನವಿಯ ಸ್ನೇಹಕ್ಕೆ ಬೆಂಕಿ ಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಜೋಡೆತ್ತುಗಳಂತಿದ್ದವರು ಅಶ್ವಿನಿ ಹಾಗೂ ಜಾಹ್ನವಿ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನದಿಂದಲೂ ತುಂಬಾನೇ ಕ್ಲೋಸ್ ಆಗಿದ್ದವರು ಇವರು.
ಇವ್ರು ಹಾಕೋ ಡ್ರೆಸ್ ಕೂಡ ಬಿಗ್ ಬಾಸ್ ನ ಕಥೆ ಹೇಳ್ತಾ ಇತ್ತು. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ಇವರಿಬ್ಬರಿಗೂ ಗೊತ್ತಿತ್ತು ನಾವಿಬ್ರು ಹೋಗ್ತಾ ಇದೀವಿ ಅನ್ನೋದು. ಹೀಗಾಗಿ ಹಾಕೋ ಡ್ರೆಸ್ ಅನ್ನ ಕೂಡ ಒಂದೇ ರೀತಿ ತಗೊಂಡ್ ಬಂದ್. ಆದ್ರೆ ಬಿಗ್ ಬಾಸ್ ಮನೆ ಅನ್ನೋದು ಎಂತವರನ್ನು ದೂರ ಮಾಡುತ್ತೆ, ಎಷ್ಟೇ ದೂರ ಇದ್ದವರನ್ನು ಹತ್ರ ಮಾಡುತ್ತೆ. ಈಗ ಅಶ್ವಿನಿ ಹಾಗೂ ಜಾಹ್ನವಿ ವಿಷಯದಲ್ಲಿ ಆಗ್ತಾ ಇರೋದು ಇದೆ. ಜಾಹ್ನವಿ ಹಾಗೂ ಅಶ್ವಿನಿ ಎಲ್ಲೇ ಹೋದ್ರು ಕ್ಲೋಸ್ ಆಗಿರ್ತಾ ಇದ್ರು. ಯಾರ ವಿರುದ್ಧ ಆರೋಪ ಮಾಡಬೇಕು ಅಂದ್ರು ಇಬ್ರು ಒಟ್ಟೊಟ್ಟಿಗೆ ನಿಲ್ತಾ ಇದ್ರು. ನಮ್ಮನ್ನ ಟಚ್ ಮಾಡೋರೇ ಇಲ್ಲ ಅನ್ನೋ ರೇಂಜ್ಗೆ ಆಡ್ತಾ ಇದ್ರು. ಅಬ್ಬಬ್ಬ, ಇವರಿಬ್ಬರ ಸ್ನೇಹ ಸಂಬಂಧ ನೋಡೋದಿಕ್ಕೆ ಆಗ್ತಾ ಇಲ್ಲ ಅಂತ ವೀಕ್ಷಕರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕಾಲೆಳೆಯೋದಕ್ಕೆ ಶುರು ಮಾಡಿದ್ರು. ಇಂಥ ಹೊತ್ತಲ್ಲೇ ಈಗ ಇವರಿಬ್ಬರ ಸ್ನೇಹಕ್ಕೆ ಬೆಂಕಿ ಬಿದ್ದಿದೆ. ಅಶ್ವಿನಿ ಗೌಡ ಮಾಡಿದ ಆರೋಪಕ್ಕೆ ಜಾಹ್ನವಿ ಫುಲ್ ಕಂಗಾಲಾಗಿದ್ದಾರೆ. ಸುದೀಪ್ ಬಂದು ಹೋದ ಮೊದಲ ದಿನವೇ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಹೈಡ್ರಾಮಾ ಶುರುವಾಗಿದೆ. ಮೊದಲ ವಾರದಲ್ಲಿ ಬಿಗ್ ಬಾಸ್ ಹೊಸ ಟಾಸ್ಕ್ ನೀಡಿದೆ, ನಾನಾ ನೀನಾ ಅಂದ್ರೆ ಯಾರಿಂದ ಯಾರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಟಾಸ್ಕ್. ಈ ಟಾಸ್ಕ್ ನಲ್ಲಿ ತನ್ನ ಎದುರಾಳಿಯಾಗಿ ಅಶ್ವಿನಿ ಗೌಡ ಆರಿಸ್ಕೊಂಡಿರೋದು ಜಾಹ್ನವಿಯನ್ನ. ಜಾಹ್ನವಿ ಅವರಿಂದಲೇ ನನಗೆ ಕಳಂಕ ಬರ್ತಿರೋದು, ಅವರಿಂದಲೇ ನನಗೆ ಕಳಪೆ ಪಟ್ಟ ಸಿಕ್ಕಿದ್ದು, ಸ್ನೇಹದ ಹೆಸರಲ್ಲಿ ಹಿಂದೆ ನಿಂತ್ಕೊಂಡು ಮಸಲತ್ತು ಮಾಡ್ತಾ ಇದ್ದಾರೆ, ಇಂಥವ್ರ ಸ್ನೇಹವೇ ನನಗ್ ಬೇಡ, ಇವರಿಂದಾಗೆ ನಾನಿವತ್ತು ಎಲ್ರ ಮುಂದೆ ಕೆಟ್ಟವಳಂತೆ ಕಾಣ್ತಾ ಇದ್ದೀನಿ ಅಂತ ಫುಲ್ ಗುಡುಕಿದ್ದಾರೆ. ಅಶ್ವಿನಿ ಆಡಿದ ಮಾತಿಗೆ ಜಾಹ್ನವಿ ಫುಲ್ ಶಾಕ್ ಆಗಿದ್ದಾರೆ. ಬರೀ ಶಾಕ್ ಆಗೋದು ಮಾತ್ರ ಅಲ್ಲ, ಕೌಂಟ್ರು ಸಹ ಕೊಟ್ಟಿದ್ದಾರೆ. ನಿಮಗೆ ಬೇಡದ ಸ್ನೇಹ ನನಗೂ ಬೇಡ ಅಂತ ಅಲ್ಲೇ ಜೋಡೆತ್ತುಗಳ ಸ್ನೇಹಕ್ಕೆ ಬ್ರೇಕ್ ಹಾಕಿದ್ದಾರೆ. ಆತ್ಮೀಯರೇ, ಇವರಿಬ್ಬರ ಸ್ನೇಹ ಮುರಿದು ಬಿದ್ದಿದ್ದರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.